ಹೋಟೆಲ್ಗಿಂತಲೂ ತುಂಬಾ ರುಚಿಯಾಗಿರುವಂಥ ರವೆ ಇಡ್ಲಿಯನ್ನು ಮತ್ತು ಟೊಮೆಟೊ ಚಟ್ನಿಯನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮನೆಯಲ್ಲಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಬೆಳಗಿನ ಬ್ರೇಕ್ಫಾಸ್ಟಿಗೆ ದಿಢೀರಾಗಿ ಮಾಡ್ಬೋದಾದಂತಹ, ತುಂಬಾ ಸಿಂಪಲಾಗಿ ಮಾಡ್ಬೋದಾದಂತಹ ರುಚಿಯಾಗಿರುವಂತಹ ರವೆ ಇಡ್ಲಿಯ ರೆಸಿಪಿಯನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಎಷ್ಟು ಸುಲಭವಾಗಿರುತ್ತೆ, ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಹೋಟೆಲಲ್ಲಿ ಕೂಡ ನಿಮಗೆ ಈ ರುಚಿ ಸಿಗಲ್ಲ. ಮತ್ತು ತುಂಬಾ ಸಿಂಪಲಾಗಿ ತುಂಬಾ ಕಮ್ಮಿ ಟೈಮಲ್ಲಿ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಕೂಡ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಒಂದು 3-4 ಜನರಿಗೆ ಆಗುವಷ್ಟು ರವೆ ಇಡ್ಲಿಯನ್ನು ಮಾಡೋದಕ್ಕೆ ನಾನು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಸೂಜಿ ರವೆಯನ್ನು ತಗೊಂಡಿದ್ದೇನೆ. ಒಂದು ಪಾತ್ರೆ ತಗೊಂಡು ಸೂಜಿ ರವೆಯನ್ನು ಹಾಕೊಳ್ಳಿ. ಇವಾಗ ಅದಕ್ಕೆ ನಾವು ರವೆ ಎಷ್ಟು ತಗೊಂಡಿದ್ದೀವೋ ಅಷ್ಟು ಮೊಸರು, ಅಂದರೆ ಒಂದು ಬೌಲಷ್ಟು ಮೊಸರನ್ನು ಕೂಡ ಹಾಕೋಬೇಕು. ಚಿಕ್ಕ ಚಿಕ್ಕದಾಗಿ ತುರಿದಿಟ್ಟಿರುವಂತಹ ಕ್ಯಾರೆಟನ್ನು ಸ್ವಲ್ಪ ಹಾಕೊತಾ ಇದ್ದೇನೆ. ಚಿಕ್ಕ ಚಿಕ್ಕದಾಗಿ ಹಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊತಾ ಇದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಶುಂಠಿ ತುರಿದುಕೊಂಡು ಹಾಕ್ಕೊಳ್ಳಿ, ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೋದು. ನಾನೊಂದು ಕಾಲು ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಪುಡಿನ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಚಮಚದಷ್ಟು ತುಪ್ಪ ಕೂಡ ಸೇರಿಸ್ಕೊಳ್ಳಿ. ತುಪ್ಪ ಇಲ್ಲ ಅಂತಂದರೆ ಕುಕ್ಕಿಂಗ್ ಆಯಿಲನ್ನು ಕೂಡ ಸೇರಿಸ್ಕೋಬಹುದು. ತುಂಬ ಮೆದುವಾಗಿ ಒಳ್ಳೆ ರುಚಿಯಾಗಿ ಬರುತ್ತೆ ರವೆ ಇಡ್ಲಿ. ಒಂದ್ಸರಿ ಈ ಹಿಟ್ಟು ಇರುತ್ತಲ್ವ, ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವಿದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ. ಸ್ಟವ್ ಮೇಲೆ ಒಂದು ಒಗ್ಗರಣೆ ಪಾತ್ರೆ ಇಟ್ಟು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಅಂದರೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಸ್ವಲ್ಪ ಗೋಡಂಬಿ ಮತ್ತು ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ, ಹಾಗೆಯೇ ಕಟ್ ಮಾಡಿ ಅಂದರೆ ಸಣ್ಣದಾಗಿ ಹಚ್ಕೊಂಡಿರುವಂಥ ಕರಿಬೇವನ್ನು ಕೂಡ ಸೇರಿಸ್ಕೋಬೋದು. ಒಳ್ಳೆ ಫ್ಲೇವರ್ ಬರುತ್ತೆ. ಹಸಿಮೆಣಸನ್ನು ನೀವು ಹಾಗೆಯೇ ಹಿಟ್ಟಿಗೆ ಹಾಕೋಬಹುದು ಅಥವಾ ಒಗ್ಗರಣೆಗೆ ಹಾಕ್ಕೊಂಡು ರೆಡಿ ಮಾಡಿಕೊಂಡ್ರು ನಡೆಯುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ. ಒಗ್ಗರಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟಿನ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಈಗ ಮತ್ತೆ ಒಂದು ಬೌಲಷ್ಟು ಮೊಸರನ್ನು ಹಾಕೋಬೇಕು. ಒಂದು ಬೌಲಷ್ಟು ಅಂದರೆ ರವೆಗೆ ಆಲ್ಮೋಸ್ಟ್ ಒಂದು 2 ಬೌಲಷ್ಟು ಮೊಸರು ಬೇಕಾಗುತ್ತೆ ಹಿಟ್ಟನ್ನು ಕಲಸ್ಕೊಳ್ಳೋಕ್ಕೆ. ತುಂಬ ತೆಳ್ಳಗೆ ಮಾಡಬೇಡಿ, ಹಾಗೆ ತುಂಬ ಗಟ್ಟಿ ಕೂಡ ಮಾಡಬಾರ್ದು. ನಾನು ಈ ಹದ ತೋರಿಸಿದ್ದೀನಲ್ವ, ಇದು ಪರ್ಫೆಕ್ಟ್ ಆಗಿದೆ. ಇದನ್ನ ಒಂದು 15 ನಿಮಿಷ ಬಿಟ್ಬಿಡಬೇಕು. ಅಷ್ಟೊತ್ತಿಗೆ ಒಂದು ನಾವು ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋಣ. ಟೊಮೆಟೊ ಚಟ್ನಿ ಮಾಡೋದಕ್ಕೆ ಒಂದು 4 ಟೊಮೆಟೊನ ಹಚ್ಕೊಂಡು ಇಟ್ಕೊಂಡಿದ್ದೇನೆ. 4 ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೇನೆ. 3-4 ಮೆಣಸು, ಮೆಣಸು 3 ಸಾಕು, ಹಸಿಮೆಣಸಿನ್ಕಾಯಿ ಒಂದು 3-4 ಎಸಳು ಬೆಳ್ಳುಳ್ಳಿ, ಇಷ್ಟನ್ನು ಸೇರಿಸ್ಕೊಂಡು ಇದರ ರುಬ್ಬಿಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಈಗ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಬಿಟ್ಟು ಕಾಯಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಳ್ಳಿ. ಬಿಸಿಯಾದ ಕೂಡಲೇ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡು ಸಿಡಿದ ನಂತರ ಜೀರಿಗೆ ಹಾಕ್ಕೊಳ್ಳಿ ಸ್ವಲ್ಪ. ಇದನ್ನು ಕೂಡ ಚೆನ್ನಾಗಿ ಹುರಿದ್ಕೊಳ್ಳಿ. ಸಾಸಿವೆ ಜೀರಿಗೆ ಸರಿಯಾಗಿ ಹುರಿದಾದ ನಂತರ ಇವಾಗ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಕರಿಬೇವು ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ನಾವು ರೆಡಿ ಮಾಡಿಟ್ಟಿದ್ವಲ್ವ ಟೊಮೆಟೊ ಪೇಸ್ಟ್, ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್, ಅದನ್ನ ಹಾಕೋಬೇಕು. ಹಾಕ್ಕೊಂಡು ಉರಿಯನ್ನು ಹೈ ಫ್ಲೇಮ್ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಪೇಸ್ಟ್ ಇದೆಯಲ್ವ, ಟೊಮೆಟೊ ಆನಿಯನ್ ಪೇಸ್ಟ್ ಏನಿದೆ ಅದು ಚೆನ್ನಾಗಿ ಬೇಯಬೇಕು, ಆವಾಗಲೇ ಚಟ್ನಿಗೆ ಒಳ್ಳೆ ಫ್ಲೇವರ್ ಬರೋದು. ಟೊಮೆಟೊ ಪೇಸ್ಟ್ ಚೆನ್ನಾಗಿ ಬೆಂದ ನಂತರನೇ ನಾವು ಬೇರೆ ಮಸಾಲೆ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಬೇಕು. ಅದು ಬೇಯೋ ತನಕ ಹಾಕಬಾರ್ದು, ಇಲ್ಲಾಂದರೆ ಹಸಿ ಫ್ಲೇವರ್ ಇರುತ್ತೆ. ಕರೆಕ್ಟಾಗಿ ಬೆಂದ ನಂತರ ಒಂದು ಕಾಲು ಚಮಚದಷ್ಟು ಖಾರ ಪುಡಿ, ಕಾಲು ಚಮಚದಷ್ಟು ಸಾಂಬಾರು ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಒಂದು ಕಾಲು ಚಮಚದಷ್ಟು ಗರಂ ಮಸಾಲ, ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ನಾನು ಈ ಚಿಕನ್ ಮಸಾಲ ಪುಡಿ ಬರುತ್ತಲ್ವ ಅದನ್ನ ಹಾಕ್ಕೊಂಡಿದ್ದೇನೆ, ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಚಿಕನ್ ಮಸಾಲ ಪುಡಿ ಇಲ್ಲದಿದ್ದರೆ ಏನೂ ತೊಂದರೆ ಇಲ್ಲ, ಇಷ್ಟೇ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಮ್ಮಿ ಉರಿ ಇಟ್ಕೊಂಡು ತುಂಬಾ ಚೆನ್ನಾಗಿ ನಾವಿದನ್ನ ಅಂದರೆ ರೋಸ್ಟ್ ಥರ ಸ್ವಲ್ಪ ಗಟ್ಟಿಯಾಗೋ ಥರ ಮಗ್ಚ್ತಾ ಇರಬೇಕು. ಈ ಹದಕ್ಕೆ ಬರಬೇಕು. ಇವಾಗ ಟೊಮೆಟೊ ಚಟ್ನಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ರವೆ ಇಡ್ಲಿಯ ಹಿಟ್ಟು ಹದಕ್ಕೆ ಬಂದಿರುತ್ತೆ. ಹಿಟ್ಟು ಸ್ವಲ್ಪ ದಪ್ಪ ಅಂತ ಅನ್ನಿಸಿದ್ರೆ ಒಂಚೂರು ನೀರು ಸೇರಿಸ್ಕೊಳ್ಳಿ, ಇಲ್ದಿದ್ರೆ ತೊಂದರೆ ಇಲ್ಲ. ಮಿಕ್ಸ್ ಮಾಡಿಕೊಂಡಾಗ ನಿಮಗೆ ಈ ಹದ ಸಿಕ್ಕಿದರೆ ಇದು ಪರ್ಫೆಕ್ಟಾಗಿ ನಮಗೆ ಇಡ್ಲಿ ಮಾಡೋದಕ್ಕೆ ಬರುತ್ತೆ. ಸ್ವಲ್ಪ ತೆಳ್ಳಗಾದರೂ ನಮಗೆ ಇಡ್ಲಿ ಆಮೇಲೆ ಎಬ್ಬಿಸೋಕ್ಕೆ ಬರಲ್ಲ. ಆದ್ದರಿಂದ ಹಿಟ್ಟು ಕರೆಕ್ಟಾಗಿ ಹದ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾದರೂ ಇಡ್ಲಿ ಗಟ್ಟಿಯಾಗುತ್ತೆ. ನೋಡಿ, ನಾನಿಲ್ಲಿ ತೋರಿಸಿದ ಹದ ಏನಿದೆ ಅದು ಪರ್ಫೆಕ್ಟಾಗಿದೆ. ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ನಾವು ಹಿಟ್ಟನ್ನು ಹಾಕಿಬಿಟ್ಟು ಬೇಯಲಿಕ್ಕೆ ಇಡ್ಬೋದು. ಬೇಕಾದರೆ ಟೊಮೆಟೊ ಸ್ಲೈಸನ್ನು ಕಟ್ ಮಾಡಿ ಮೇಲ್ಗಡೆ ಇರ್ತಾರೆ ಕೆಲವರು, ಅಥವಾ ಗೋಡಂಬಿ ಬೇಕಾದರೂ ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಬಿಡೋಣ. ಒಂದು 10ರಿಂದ 12 ನಿಮಿಷದೊಳಗಡೆ ನಮಗೆ ರವೆ ಇಡ್ಲಿ ಬೇಯುತ್ತೆ. ಹೀಗೆ ತುಂಬಾ ಸುಲಭವಾಗಿ ನಾವು ರವೆ ಇಡ್ಲಿಯನ್ನು ಹೋಟೆಲ್ಗಿಂತನೂ ರುಚಿ ರುಚಿಯಾಗಿ ಮನೆಯಲ್ಲೇ ಮಾಡ್ಬೋದು. ಈ ರವೆ ಇಡ್ಲಿಗೆ ಕಾಯಿ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ, ಟೊಮೆಟೊ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ನೀವು ಟೊಮೆಟೊ ಚಟ್ನಿ ಬೇಕಾದರೂ ಟ್ರೈ ಮಾಡ್ಬೋದು. ಕಾಯಿ ಚಟ್ನಿದು ರೆಸಿಪಿ ಕೂಡ ನನ್ನ ಚಾನೆಲಲ್ಲಿದೆ. ಇನ್ನೊಂದು ಸರಿ ಬೇಕಾದರೆ ನಾನು ಮತ್ತೊಂದು ಸರಿ ಹಾಕ್ತೀನಿ ಪರ್ಫೆಕ್ಟಾಗಿ ಮಾಡೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thanks ಎಲ್ರಿಗೂ.